ಟೂ ಹಂಡ್ರೆಡ್ ರುಪೀಸು ಅದರಲ್ಲಿ ಅರವತ್ತು ರೂಪಾಯಿ ಪಾರ್ಕಿಂಗ್ ಕೊಡ್ಬೇಕು. ಇದರಲ್ಲಿ ಎಲೆಕ್ಟ್ರಿಕ್ ಪಾರ್ಕಿಂಗ್ ಇನ್ನೂರ ಇಪ್ಪತ್ತು ರೂಪಾಯಿ ಏನ್ ಸಿಗುತ್ತೆ ಸರ್ ಪಾರ್ಕಿಂಗ್ ಅಲ್ಲಿ?
ಮುನ್ನೂರು ರೂಪಾಯಿ ನಾನ್ನೂರು ರೂಪಾಯಿ ಕಡಿಮೆ ಆಗುತ್ತೆ.
ಏನು ಸಿಗೋದಿಲ್ಲ ಸರ್.
ಸರ್, ಈಗ ಇವತ್ತು ನಿಮ್ಮ ಪ್ರತಿಭಟನೆ ಯಶಸ್ವಿ ಆಗಿದ್ದಕ್ಕೆ ಪ್ರಯಾಣಿಕರಿಗೆ ತೊಂದರೆ ಆಗ್ತಾ ಇದೆ, ಇದ್ರ ಬಗ್ಗೆ ಏನ್ ಹೇಳ್ತೀರಾ?
ಸರ್, ನಾವು ಅವರು ಪ್ರಯಾಣಿಕರ ಬಗ್ಗೆ ಏನು ತೊಂದರೆ ಕೊಡ್ತಾ ಇಲ್ಲ. ನಮ್ಮ ಹೋರಾಟ ನಾವ್ ಏನಿದ್ರು ಏರ್ಪೋರ್ಟ್ ಅಲ್ಲಿ ಪ್ರಯಾಣಿಕರಿಲ್ಲ.
ತೊಂದರೆ ಆಗಿದ್ರೆ ಬಂದಿರೋದು.
ನಮಗ್ ಎಲ್ಲರಿಗೂ ತೊಂದರೆ ಆಗ್ತಾ ಇದೆ, ನಮಗೂ ತೊಂದರೆ ಆಗ್ತಿದೆ, ಪ್ರಯಾಣಿಕರಿಗೂ ತೊಂದರೆ ಆಗ್ತಿದೆ. ಆ ಪ್ರಯಾಣ ತೊಂದರೆ ಆಗೋದನ್ನ ನಾವು ಕ್ಷಮೆ ಕೇಳ್ತಿದ್ದೆ ಸರ್. ಅದ್ ಬಿಟ್ಬಿಟ್ಟು ಬೇರೆ ನಾವ್ ಯಾರಿಗೂ ತೊಂದರೆ ಕೊಡ್ಬೇಕು ಅಂತಿಲ್ಲ. ಯಾಕಂದ್ರೆ ನಾವೆಲ್ಲ ಯಾವಾಗೂ ರೋಡಲ್ಲಿ ಇರೋರು ಡ್ರೈವರ್ಗಳು. ಅದು ನಮಗ್ ತೊಂದರೆ ಆಗ್ತಾ ಇರ್ಬೇಕಾದ್ರೆ ಸಹಕರಿಸ್ಬೇಕಲ್ಲ, ಸಹಕರಿಸ್ಬೇಕು.
ಯಾರು ನಮಗ್ ತೊಂದ್ರೆ ಅಂದ್ರೆ ಯಾರು ನಮ್ಮ ಟ್ಯಾಕ್ಸಿ ಡ್ರೈವರ್ಗಳನ್ನ ಏರ್ಪೋರ್ಟ್ ಅವರು ಒಂಥರ ಗುಲಾಮ್ ರೀತಿಯಲ್ಲಿ ನಡ್ಕೋತಾ ಇದ್ದಾರೆ. ದಯಮಾಡಿ ಇದಕ್ಕೆ ಕಡಿವಾಣ ಆಗ್ಲೇಬೇಕು. ಇನ್ನು ಮುಂದಕ್ಕಾದ್ರೂ ಅವರು ನಮಗೆ ಒಂದು ಟ್ಯಾಕ್ಸಿ ಡ್ರೈವರ್ಗಳಿಗೆ ಒಂದು ಅನುಕೂಲ ಮಾಡ್ಕೊಡ್ಬೇಕು. ಅವ್ರು ಒಳಗ್ ಮಾಡ್ಬೋದು, ನೂರೆಂಟು ವ್ಯವಸ್ಥೆ ಮಾಡ್ಬೋದು, ಬಟ್ ಅವ್ರು ಮಾಡ್ತಾ ಇಲ್ಲ. ಒಟ್ಟಿನಾಗ ಏನಂದ್ರೆ ಅವರು ಬರೀ ದುಡ್ಡು ಅಷ್ಟೇ ನಮ್ಮಿಂದ ಕೇಳ್ಬೇಕು, ಬೇರೆ ಇನ್ನೇನು ಮಾಡ್ತಾ ಇಲ್ಲ ಅವರು.
ಸರ್, ಈಗ ಎರಡು ದಿವಸಗಳ ಕಾಲ ಕಾಲಾವಕಾಶವನ್ನ ಕೇ- ಕೇಳಿದ್ದಾರೆ, ನಿಮ್ಗೆ ಭರವಸೆ ಇದೆಯಾ ಮಾಡ್ಕೊಡ್ತಾರೆ ಅಂತ?
ಹೌದು ಹೌದು. ಇಲ್ಲ, ಇವತ್ತೊಂದು ಏನು ಜನ ಎಲ್ಲ ಬಂದಿರೋದ್ರಿಂದ, ಇಷ್ಟೊಂದು ಜನಗಳಿಗೆಲ್ಲ ತೊಂದರೆ ಆಗಿರೋದ್ರಿಂದ ಪ್ರತಿಯೊಬ್ಬರಿಗೂ ಒಂದು ಏನಾಗಿದೆ, ಇದು ತೊಂದರೆ ಆಗುತ್ತೆ, ಇನ್ನು ಮುಂದಕ್ಕೆ ಎಲ್ಲ ಉಗ್ರ ಹೋರಾಟ ಮಾಡ್ತಾರೆ ಅನ್ನೋದು ಅವ್ರಿಗೆ ಒಂದು ನಂಬಿಕೆ ಬಂದಿದೆ. ಸೊ ಅದರಿಂದ ಡಿ ಸಿ ಸಾಹೇಬರು ಎಲ್ಲರೂ ಬಂದು ಎರಡು ದಿವಸ ಟೈಮ್ ತಗೊಂಡಿದ್ದಾರೆ. ನೋಡೋಣ, ಎರಡು ದಿವಸ ಕಾದ್ ನೋಡೋಣ.
ಎರಡು ದಿವಸ ಕಾದ್ ನೋಡ್ಬಿಟ್ಟು ಮುಂದಿನ ದಿನಗಳಲ್ಲಿ ಹೋರಾಟ ಮಾಡೋದು.
ಇದು ಆಗಿಲ್ಲ ಅನ್ನೋ ಪಕ್ಷದಲ್ಲಿ ನಾವು ಉಗ್ರ ಹೋರಾಟ ಮಾಡ್ತೀವಿ.
ಆ, ಇದಿಷ್ಟು ಆ, ಇಲ್ಲಿನ ಆ, ಒಂದಿಷ್ಟು ಹೋರಾಟಗಾರರು ಹೇಳ್ತಾ ಇರೋದು. ಒಂದು ಕಡೆ ಪ್ರಯಾಣಿಕರಿಗೆ ಈ ರೀತಿಯಾದಂತಹ ಸಮಸ್ಯೆಗಳಾದ್ರೆ ನಾವು ಅವರ ಜೊತೆ ಕ್ಷಮೆ ಕೇಳ್ತೀವಿ, ಆದ್ರೆ ಆ,.